ಗ್ಯಾರಂಟಿ ಅನ್ನೋ ಹೆಸರಿಗೆ ಕಳಂಕ ತರುವಂತಹ ಕೆಲಸ ಆಗ್ತಾ ಇದೆ, ಈ ಸರ್ಕಾರ ಪಾಪರಾಗಿದೆ ಅಂತ ಸಿಟಿ ರವಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದರ ಏರಿಕೆ ಮಾಡೋಕೆ ಕಾಂಗ್ರೆಸ್ ಸರ್ಕಾರ ಬಂದಿದ್ಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಂಬಳ ಆಗ್ತಾ ಇಲ್ಲ, ಅಭಿವೃದ್ಧಿ ಮಾಡೋ ಯೋಗ್ಯತೆ ಇಲ್ಲ, ಜನರಿಗೆ ಮೋಸ ಮಾಡಲು ಅಧಿಕಾರದಲ್ಲಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿ ದೋಖ ಆಯ್ತಲ್ಲ ಅಂತ ಸಿಟಿ ರವಿ ಕಿಡಿಕಾರಿದ್ದಾರೆ.
ಈ ಸರ್ಕಾರ ಪಾಪರಾಗಿದೆ. ಪ್ರತಿನಿತ್ಯ ನೀವು ಫ್ರೀಡಂ ಪಾರ್ಕಲ್ಲಿ ನೋಡಿ, ಒಂದಿನ ಅಂಗನವಾಡಿ ಶಿಕ್ಷಕಿಯರ ಚಳವಳಿ, ಇನ್ನೊಂದಿನ ಆಶಾ ಕಾರ್ಯಕರ್ತರ ಚಳವಳಿ, ಇನ್ನೊಂದಿನ ಗುತ್ತಿಗೆ ನೌಕರರ ಚಳವಳಿ, ವೈದ್ಯರ ಚಳವಳಿ, ಉಪನ್ಯಾಸಕರ ಚಳವಳಿ, ಏನೊಂದು ಸೂಚಿಸುತ್ತೆ. ಅವರಿಗೆ ತಿಂಗಳ ತಿಂಗಳ ಗೌರವಧನ ಕೊಡಕ್ಕೂ ಆಗದೆ ಇರುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಗ್ಯಾರಂಟಿ ಅನ್ನೋ ಹೆಸರಿಗೆ ಕಳಂಕ ತರೋ ರೀತಿಯಲ್ಲಿ ಸನ್ಮಾನ್ಯ ಸಚಿವರು ಮಾತಾಡಿದ್ದಾರೆ. ಗ್ಯಾರಂಟಿ ಅಂದ್ರೆ ಏನು? ಸೂರ್ಯ ಹುಟ್ಟೋದೆಷ್ಟು ಸತ್ಯನೋ ಅಷ್ಟೇ ಸತ್ಯ ನಿಮ್ಮ ಖಾತೆಗೆ ಹಣ ಬರುತ್ತೆ ಅನ್ನೋದು ಗ್ಯಾರಂಟಿ ಅಂತ ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ದೋಖ ಅಂತ ಆಯ್ತಲ್ಲ. ಹತ್ತು ಕೆಜಿ ಅಕ್ಕಿ ಬೇಕೋ ಬೇಡವೋ, ಇಪ್ಪತ್ತ ಎರಡು ತಿಂಗಳಾಯ್ತು ಹತ್ತು ಕೆಜಿ ಅಕ್ಕಿ ಇಲ್ಲ. ಒಂದು ಕೇಂದ್ರ ಸರ್ಕಾರ ಕೊಡೋ ಐದು ಕೆಜಿ ಬಿಟ್ರೆ ಇವತ್ತಿನವರೆಗೂ ಇಲ್ವೇ ಇಲ್ಲ. ಮತ್ತೆ ಗ್ಯಾರಂಟಿಯಾಗಿ ಇವರು ಕೊಟ್ಟಿರೋದೇನು ಅಂದ್ರೆ ಹದಿನಾರು ವಿವಿಧ ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಅದು ಬಸ್ ದರ, ಮೆಟ್ರೋ ದರ, ಹಾಲಿನ ದರ, ಆಲ್ಕೋಹಾಲಿನ ದರ, ವಿದ್ಯುತ್ ದರ ಸೇರಿದಂತೆ ಸ್ಟಾಂಪ್ ಡ್ಯೂಟಿ, ಎಕ್ಸೈಸ್ ಡ್ಯೂಟಿ ಈ ಸೇರಿದಂತೆ ಹದಿನಾರು ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಅಂದ್ರೆ ಬೆಲೆ ಏರಿಕೆ ಮಾಡೋಕ್ಕೆ ಇವರು ಸರ್ಕಾರ ಬಂದಿದ್ದ? ಸಂಬಳ ಕೊಡೋ ಯೋಗ್ಯತೆ ಇಲ್ಲ, ಅಭಿವೃದ್ಧಿ ಮಾಡೋ ಯೋಗ್ಯತೆ ಇಲ್ಲ, ಗ್ಯಾರಂಟಿ ಹಣನೂ ಕೊಡಕ್ಕಾಗಲ್ಲ. ಅಂದ್ರೆ ನೀವ್ಯಾಕಿದ್ದೀರಿ ಅಧಿಕಾರದಲ್ಲಿ? ನೀವ್ಯಾಕಿದ್ದೀರಿ ಅಧಿಕಾರದಲ್ಲಿ? ಜನರಿಗೆ ಮೋಸ ಮಾಡೋದಕ್ಕೆ ಹೇಳಿದ್ರಾ ಬೇಕಾ ಬೇಡವಾ ಅಂತ? ಕಾಕಾ ಪಾಟೀಲ್ ನಿನ್ಗೂ ಫ್ರೀ, ಇದೇನು ಮೋಸ ಮಾಡಕ್ಕೆ ಹೇಳಿದ್ದು? ಈ ಸರ್ಕಾರ ಪಾಪರಾಗಿದೆ ಅನ್ನೋದು ಬಹಳ ಸ್ಪಷ್ಟ.
ಇನ್ನು ಸರ್ಕಾರದ ಗ್ಯಾರಂಟಿ ವಿರುದ್ಧದ ಟೀಕೆಗೆ ಸಂತೋಷ್ ಲಾಡ್ ಕೆಂಡ ಕಾರಿದ್ದಾರೆ. ಮೂರು ತಿಂಗಳಿಂದ ಬಂದಿಲ್ಲ, ಕೊಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ. ಗ್ಯಾರಂಟಿ ಟೀಕಿಸೋದಕ್ಕೆ ಬಿಜೆಪಿಗೆ ಯಾವ ನೈತಿಕತೆ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹತ್ತು ಲಕ್ಷ ಕೊಡ್ತೀವಿ ಅಂದಿದ್ರು ಕೊಟ್ರ? ಸಿಎಂ ಭರವಸೆ ಕೊಟ್ಟಿದ್ದಾರೆ, ಕೊಟ್ಟೇ ಕೊಡ್ತಾರೆ ಅಂತ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆ ಕೊಟ್ಟಿದ್ದಾರೆ.
ಇದು ನೀವು ಹೇಳಿದ್ದು ಮೂರು ತಿಂಗಳಿಂದ ಬಂದಿಲ್ಲ. ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ದಾರೆ ಕೊಡ್ತೀವಿ ಅಂತ ಹೇಳಿ. ಹಗಲಾಗಲ ಬಿ ಜೆ ಪಿಯವರು ಇದ್ರ ಬಗ್ಗೆ ಟೀಕೆ ಮಾಡ್ತಾರೆ, ತಾವು ಕೂಡ ನಮ್ಮ ಪ್ರಶ್ನೆ ಕೇಳ್ತೀರಿ, ನಾವು ಉತ್ತರ ಕೊಡ್ತೀವಿ, ಇಲ್ಲ ಅಂತಲ್ಲ. ಇದೇ ರೀತಿಯಾದಂಥ ಬಿ ಜೆ ಪಿಯವರು ಹತ್ತು ಲಕ್ಷ ಕೊಡ್ತೀವಿ ಅಂತೇಳಿ ಹನ್ನೊಂದು ಹನ್ನೊಂದು ವರ್ಷ ಆಯಿತು. ಇದ್ರ ಜೊತೆಗೆ ಅದನ್ನು ಕೇಳಬೇಕು ನೀವು. ಬಿ ಜೆ ಪಿಯವರು ಕೂಡ ಹನ್ನೊಂದು ಲಕ್ಷ ಯಾವ ಕೊಡ್ತೀರಿ, ಹತ್ತು ಲಕ್ಷ ಯಾವ ಕೊಡ್ತೀರಿ ಅಂತಲೂ ಕೇಳ್ಬೇಕಂತ ಹೇಳಕ್ಕೆ ಇಚ್ಛೆ ಬಯಸ್ತೀನಿ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ದಾರೆ ಕೊಡ್ತೀವಿ ಅಂತ ಕೊಡ್ತಾರೆ. ಅಲ್ಲ, ಗ್ಯಾರಂಟಿ ಇದು ನೀವು ಹೇಳಿದ್ದು ಮೂರು ತಿಂಗಳಿಂದ ಬಂದಿಲ್ಲ.
ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ದಾರೆ ಕೊಡ್ತೀವಿ ಅಂತ ಹೇಳಿ. ಹಗಲಾಗಲ ಬಿ ಜೆ ಪಿಯವರು ಇದ್ರ ಬಗ್ಗೆ ಟೀಕೆ ಮಾಡ್ತಾರೆ, ತಾವು ಕೂಡ ನಮ್ಮ ಪ್ರಶ್ನೆ ಕೇಳ್ತೀರಿ, ನಾವು ಉತ್ತರ ಕೊಡ್ತೀವಿ, ಇಲ್ಲ ಅಂತಲ್ಲ. ಇದೇ ರೀತಿಯಾದಂಥ ಬಿ ಜೆ ಪಿಯವರು ಹತ್ತು ಲಕ್ಷ ಕೊಡ್ತೀವಿ ಅಂತೇಳಿ ಹನ್ನೊಂದು ಹನ್ನೊಂದು ವರ್ಷ ಆಯಿತು. ಇದ್ರ ಜೊತೆಗೆ ಅದನ್ನು ಕೇಳ್ಬೇಕು ನೀವು. ಬಿ ಜೆ ಪಿಯವರು ಕೂಡ ಹನ್ನೊಂದು ಲಕ್ಷ ಯಾವ ಕೊಡ್ತೀರ, ಹತ್ತು ಲಕ್ಷ ಯಾವ ಕೊಡ್ತೀರ ಅಂತಲೂ ಕೇಳ್ಬೇಕಂತ ಹೇಳಕ್ಕೆ ಇಚ್ಛೆ ಬಯಸ್ತೀನಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.